ಇನ್ನು ಅರ್ಚಕರೇ, ಗುರುಜಿ ಆಗ್ಲೇ ಹೇಳ್ತಾ ಇದ್ರು, ದಾನ ಧರ್ಮಗಳನ್ನ ಮಾಡೋದು ಬಹಳ ಅಂದ್ರೆ ಬಹಳ ಶ್ರೇಷ್ಠ. ಒಂದು ವೇಳೆ ನಿಮಗೆ ಎಲ್ಲೋ ದೇವಸ್ಥಾನ ಸಿಗ್ಲಿಲ್ಲ ಅಥವಾ ಮನೆಯವರು ಯಾರೋ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕೊನೆಗೆ ಹಕ್ಕಿಗಳಿಗೂ ಪಕ್ಷಿಗಳಿಗಾದ್ರೂ ಕೂಡ ನೀವು ದಾನವನ್ನ ಮಾಡಬಹುದು ಅಂತ ಹೇಳಿ. ನೀವೀಗ ದೇವಸ್ಥಾನದಲ್ಲೇ ಅರ್ಚಕರಾಗಿರೋದ್ರಿಂದ ಈ ದಿನ ವಿಶೇಷವಾಗಿ ಯಾರಾದ್ರೂ ದಾನ ಧರ್ಮ ಮಾಡೋದಕ್ಕೆ ಅಂತ ಹೇಳಿ ಮುಂದೆ ಬರ್ತಾರಾ ಅಥವಾ ಬೇರೆಯವರಿಗೆ ನಿಮ್ಮ ಮೂಲಕ ತಲುಪಿಸುವಂತಹ ಕೆಲಸ ಆಗತ್ತಾ ಹೇಗೆ ಅಂತ?
ಅಮ್ಮ, ಒಂದು ವಿಚಾರ ಹೇಳ್ತೀನಿ. ಅಕ್ಷಯ ತೃತೀಯ ಅನ್ನೋದು ಪುರಾಣಗಳಲ್ಲಿ ಬಂದಿರತಕ್ಕಂಥ ವಿಚಾರ. ಮಹಿಷಾಸುರನ ಕೊಂದ ದಿನ ತಾಯಿ ಚಾಮುಂಡಿ, ಇದು ಅಕ್ಷಯ ತೃತೀಯ ದಿನ. ಮತ್ತು ಬಸವಣ್ಣವರು ಹುಟ್ಟಿದ ದಿನ ಅಕ್ಷಯ ತೃತೀಯ ದಿನ.
ಬಸವ ಜಯಂತಿ.
ಆಮೇಲೆ ಗುರುನಾನಕರು ಹುಟ್ಟಿದ ದಿನ ಅಕ್ಷಯ ತೃತೀಯ ದಿನ. ಮತ್ತು ಗುರುನಾನಕ್ಕು, ಬಸವಣ್ಣವರು, ಪರಶುರಾಮರು, ಇವರೆಲ್ಲರೂ ಹುಟ್ಟಿದಂಥ ಒಂದು ಅಕ್ಷಯ ತೃತೀಯ ದಿನ ಇದು.
ಪರಶುರಾಮ ಜಯಂತಿ.
ಇಂಥ ದಿನ ಶುಭ ದಿನ. ಸಾರ್ವಜನಿಕವಾಗಿ ಇವತ್ತಿನ ಒಂದು ಜಂಜಾಟದಲ್ಲಿ ಮನುಷ್ಯ ಆದವನು ತನ್ನ ಸ್ಥಾನಮಾನಗಳನ್ನು ಮೀರಿ ನಡಿಬೇಕಾದ್ರೆ ಅವರವರ ಅಚ್ಚುಕಟ್ಟಿಗೆ ಆಯಾ ಕಟ್ಟಿಗೆ ಅನುಗುಣವಾಗಿ ನಡ್ಕೊಳ್ಬೇಕಾಗತ್ತೆ, ಅವರವ್ರ ವಿಚಾರ ವಿಧಾನ. ಆದರೆ ದೇವ್ರಿಗೆ ಬೇಕಾಗಿರೋದು ಭಕ್ತಿ ಅನ್ನೋ ಸೂತ್ರ, ನಂಬಿಕೆ ಅನ್ನೋ ಸೂತ್ರ, ಮಾನಸಿಕ ಸ್ಥಿತಿ ದೈಹಿಕ ಸ್ಥಿತಿ ಸಮತೋಲನದಿಟ್ಟು ಅವ್ರು ಯಾವ ಸ್ಥಳದಲ್ಲಿ ಕೂತು ಸ್ತುತಿಸಿದ್ರೆ ಭಗವಂತನ ಒಲುಮೆ ಆಗೇ ಆಗತ್ತೆ. ನಮ್ಮ ಜಂಜಾಟಗಳಲ್ಲಿ ನಮ್ಮ ಮನಸ್ಸನ್ನು ತೀಕ್ಷ್ಣತೆ ಇಲ್ಲದೆ ಎಲ್ಲೆಲ್ಲೋ ಹರಿದಾಡ್ಬಿಟ್ಟು ನಾವು ಆಡಂಬರಕ್ಕೆ ಏನೇನೋ ವಿಶೇಷತೆಗಳನ್ನೆಲ್ಲ ತಂದು ಜೋಡಿಸಿ ದೇವ್ರು ಮೆಚ್ಚಿಸ್ತೀವಿ, ಮನಸ್ಸನ್ನು ಮೆಚ್ಚಿಸಿ ನಾವು ನಡ್ಕೋತೀವಿ ಅಂದರೆ ದೇವ್ರ ಮೇಲೆ ಒಲ್ಮೆ ಆಗೋದಿಲ್ಲ. ಅದರಲ್ಲಿ ದೈವಕ್ಕೆ ಬೇಕಾಗಿರೋದು ಭಕ್ತಿ. ಇವತ್ತು ರಾಘವೇಂದ್ರರು ಅವರು ಏಳ್ನೂರು ವರ್ಷ ಆಯುಸ್ಸು ಅವರಿಗೆ. ಅವರು ಇವತ್ತು ಬೃಂದಾವನದಲ್ಲಿ ಐಕ್ಯವಾಗಿ ಜನಕ್ಕೆ ಸೇವಕರ್ತರಾಗಿ ಒಳಗಡೆ ಕೂತು ಸೇವೆ ಮಾಡ್ತಿದ್ದಾರೆ ಶ್ರೀರಾಮನ ನಾಮದ ಜಪಾಪದಿಯಲ್ಲಿ. ಅದರಿಂದ ಎಂತೆಂಥ ಮಹಾನ್ ಭಾವರು ಹುಟ್ಟದಂಥ ನಮ್ಮ ಭಾರತ ನಾಡು ಇವತ್ತು ದೀಪಾವಳಿ, ವಿಜಯದಶಮಿ, ಈ ಅಕ್ಷಯ ತೃತೀಯ ಈ ಮೂರೂ ಸಹ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬಹಳ ಅದ್ಭುತವಾದ ಒಂದು ಇದು. ಈ ಅಕ್ಷಯ ತೃತೀಯ ದಿನ ಏನೇ ಕಾರ್ಯನುಕೂಲಗಳನ್ನ ಶುಭ ಕಾರ್ಯಗಳನ್ನ ಆರಂಭ ಮಾಡಿದ್ರೆ ಅವರು ಬಹಳಷ್ಟು ಅನುಕೂಲತೆಗಳು ಅವರಿಗೆ ಲಭ್ಯ ಆಗತ್ತೆ, ಅವರ ಅನುಕೂಲತೆಗಳು ಪಡಿತಾರೆ ಅನ್ನೋ ಒಂದು ನಂಬಿಕೆ ಅವತ್ತಿಂದ ಬಂದಿರುವಂಥ ವಿಚಾರ ಇದು. ಇವತ್ತಿನ ದಿನ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಎಲ್ಲ ಜನತೆಗಳು ಅವರವರ ಆಧಿಕಕ್ಕೆ ಅವರ ಅನುಕೂಲಕ್ಕೆ ತಕ್ಕಂತೆ ದಾರಿದೀಪಗಳನ್ನ ಹುಡುಕ್ತಾ ಇದ್ದಾರೆ. ಆದರೆ ಮಾನವ ಜನ್ಮ ಸಾರ್ಥಕಪಡಿಸ್ಬೇಕಾದ್ರೆ ಇದು ಒಂದು ರೀತಿಯಲ್ಲಿ ಶ್ರೇಷ್ಠವಾದ ಜನ್ಮ ಮಾನವ ಜನ್ಮ. ಇಲ್ಲಿ ಬರ್ತಕ್ಕಂಥದ್ದು ಭಕ್ತಿ ಅನ್ನೋ ಸೂತ್ರ, ನಂಬಿಕೆ ಅನ್ನೋ ಸೂತ್ರ. ದೈವಕ್ಕೆ ಬೇಕಾಗಿರೋದು ಭಕ್ತಿ ಅಮ್ಮ. ನಾವು ಯಾವ ಒಂದು ಘಟ್ಟದಲ್ಲಿ ಕೂತ್ಕೊಂಡು ದೈವನ ನಂಬಿ ಮಡಿ ಸ್ನಾನ ಮಾಡಿ ಮಾಡಿ ಒಂದು ಊದ್ಕಡ್ಡಿ ಹೆಚ್ಚಿ ಒಂದು ಹೂವು ಇಟ್ಟು ಅಮ್ಮ ಅಂತ ಭಜಿಸಿದ್ರೆ ದೇವಿ ಒಲುಮೆ ಆಗೇ ಆಗುತ್ತೆ. ನಮಗೆ ಬೇಕಾಗಿರೋದು ನಂಬಿಕೆ, ಭಕ್ತಿ, ಸೂತ್ರ. ಇದೊಂದು ನಾನು ಅಂದ್ಕೊಂಡಿರೋ ಒಂದು ಶ್ಲಾಘನೀಯ ಒಂದು ಮಾತಮ್ಮ. ಇದು ಇವತ್ತು ಜಗತ್ತಿನಲ್ಲಿ ಜಂಜಾಟಗಳು, ರಾಜಕೀಯ ಪರಿಚಾರಗಳು ಇವೆಲ್ಲ ತಲೆಯಲ್ಲಿ ತುಂಬಿಕೊಂಡು ಮನಸ್ಸು ವಿಕಲ್ಪತೆ ಒಳಪಟ್ಟು ತನ್ನ ಸ್ಥಾನಮಾನಗಳು ಮರೆತು ಬದುಕನ್ನು ಜಂಜಾಟದಲ್ಲಿ ಮುಳುಗಿಸ್ಕೊಂಡಿದ್ದಾರೆ. ದೈವ ಕಡೆ ಹೋಗೋದಕ್ಕೂ ಕಷ್ಟ ಇದೆ. ಅದರಿಂದ ಮಹಾಭಾರತದ ಕೃಷ್ಣ ಹೇಳಿದ್ದಾನೆ ಒಂದು ಸಂಧಿನಲ್ಲಿ, ಏನು ಹೇಳಿದ್ದಾನೆ?
ಅಣುರೇಣು ತೃಣಕಾಷ್ಟಗಳಲ್ಲಿ ಸಕಲ ಚರಾಚರ ವಸ್ತುಗಳಲ್ಲಿ ನಾನು ತುಂಬಿರ್ತೀನಿ, ನನ್ನ ನಂಬಿದ ಭಕ್ತನಿಗೆ ನಾನು ಎಲ್ಲಿ ಬೇಕಾದರೂ ಅವನು ದರ್ಶನ ಕೊಡ್ತೀನಿ ಅಂತ ಒಂದು ಮಾತನ್ನು ಹೇಳಿದ್ದಾನೆ ಕೃಷ್ಣ ಪರಮಾತ್ಮ ಮಹಾಭಾರತದಲ್ಲಿ. ಆಗಲೇ ಇನ್ನೂ ಒಂದು ವಿಚಾರ ಹೇಳಿದ್ದಾನೆ, ಏನು? ನೀರಿನ ಆಳ ಕಂಡುಹಿಡಿಬೋದು, ನೀರಿನಲ್ಲಿ ಹೋಗೋ ಮೀನಿಜ್ಜೆ ಕಂಡುಹಿಡ್ಬೋದು, ಆದರೆ ಹೆಣ್ಣಿನ ಮರ್ಮ ಕಂಡುಹಿಡಿಲಿಕ್ಕಾಗಲ್ಲ ಅಂತ ಆದಿಶಕ್ತಿ ಕುರಿತು ಹೇಳಿದ್ದಾನೆ ಆ ತಂದೆ ಯಾರು? ಕೃಷ್ಣ ಪರಮಾತ್ಮ. ಆದರೆ ಮನಸ್ಸು ವಿಕಲ್ಪತೆಗಳು ಹೋಗೋದನ್ನು ಮನಗಂಡೇನೆ ಅಂದಿನ ಸಮಯದಲ್ಲಿ ಮಹಾಭಾರತದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಅದನ್ನು ಪ್ರವಚನವಾಗಿ ಹೇಳಿದ್ದಾನೆ. ಆದರೆ ಜನತೆಗಳು ಅರ್ಥ ಮಾಡ್ಕೊಳ್ತಿಲ್ಲ. ಅವ್ರು ಬೇಕಾಗಿರೋದು ಅಂತಸ್ತು, ಅಧಿಕಾರ, ಕಾರು, ಇವರು ವೈಭೋಗ ವೈಭೋಗಗಳಲ್ಲಿ ಮನಸ್ಸು ಸೋತಾಗ್ತಾ ಇದ್ದಾರೆ. ಇವತ್ತು ಬಂಗಾರ ಯಾರು ಕೊಳ್ಳೇಬಾರ್ದು ಅನ್ನೋದು ಒಂದು ಪ್ರತೀತಿ, ಯಾವ ಪುರಾಣಗಳಲ್ಲೂ ಇಲ್ಲ ಬಂಗಾರ ಕೊಳ್ಳೇಬೇಕು. ಬಂಗಾರ ಅನ್ನೋದು ನಾಶ ನಾಶ. ನಮ್ಮ ಒಂದು ಸ್ವಪ್ನಾವಸ್ಥೆಯಲ್ಲಿ ಬಂಗಾರ ಕಂಡ್ರೆ ಅದು ತುಂಬ ತೊಂದರೆಗಳಾಗುತ್ತೆ ಅನ್ನೋ ಒಂದು ಇದು ಇವತ್ತಿಗೂ ಇದೆ ನಾಣ್ಣುಡಿ. ಬೆಳ್ಳಿ ಕಂಡ್ರೆ ತುಂಬ ಅದ್ಭುತ. ಬೆಳ್ಳಿ ಅನ್ನೋದು ಲಕ್ಷ್ಮಿ, ಅದು ನಮಗೆ ಒಂದು ರೀತಿ ಅತ್ಯದ್ಭುತ. ಅದು ನಾವು ಬೆಳ್ಳಿನ ಕೊಂಡ್ರೆ ಒಂದಕ್ಕೆ ನಾಲ್ಕರಷ್ಟು ಬೆಳವಣಿಗೆ ಆಗುತ್ತೆ ಈ ಅಕ್ಷಯ ತೃತೀಯಲ್ಲಿ ಅನ್ನೋದು ಸಾರ್ವಜನಿಕವಾಗಿ ಇವತ್ತು ನಾನು ಜನತೆಗೆ ತಿಳಿಸೋಕೆ ಇಚ್ಛೆ ಪಡ್ತೀನಿ.